ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Maruti Suzuki Super Carry ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಈಗ ಸ್ವಲ್ಪ ವಾಪಸ್ ಕಾಲ್ ಮಾಡ್ತೀನಿ ತಡ್ರಿ ಸರ. ಈಗ ಡ್ರೈವಿಂಗಲ್ಲಿದ್ದೆ ಸರ್.
ಯಾವಾಗ ಮಾಡ್ತೀವಿ? ಒಂದು ಟೂ ನಿಮಿಷ ನಿಮ್ಗೆ ಕೊಡ್ತೀರಾ? ಸ್ವಲ್ಪ ಡೀಟೇಲ್ಸ್ ಬೇಕು ನಮಗೆ.
ಹೌದು ರೀ?
ಹ್ಞೂ, ತುಂಬ ಗಾಡಿ ಪೆಂಡಿಂಗ್ ಇದೆ. ನಾವು ಶಬರಿಮಲೆಗೆ ಹೋಗ್ಬಿಟ್ಟಿದ್ವಿ.
ಹಾಂ ಸರ್, ಹಾಂ ಹಾಂ.
ಶಬರಿಮಲೆಯಿಂದ ನಿನ್ನೆ ಬಂದ್ವಿ, ಅದಕ್ಕೆ ಇವಾಗ ಬೇಕಿತ್ತು ಗಾಡಿ.
ಹೇಳ್ತೀನಿ ಸರ್. ಹಲೋ.
ಎಷ್ಟು ಮಾಡಲ್ ಇದು ಗಾಡಿ?
ಎರಡು ಸಾವಿರದ ಇಪ್ಪತ್ತು ಸರ್.
ಓನರ್ಶಿಪ್ ಎಷ್ಟಾಗುತ್ತೆ?
ಹಾಂ sir, owner first owner sir.
ಓ, ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಇನ್ಸೂರೆನ್ಸ್ ಒನ್ ಮಂತ್ ಆಯ್ತು ಸರ್, ಮುಗಿದಿದೆ ಸರ್.
ಹ್ಞೂ ಅದೇ ಅದು ಇನ್ಶೂರೆನ್ಸ್ ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಎಫ್ ಸಿ ಇದೆ ಸರ್ ಒಂದು ವರ್ಷ. ಸರ್.
ಹಂಗೆ ಕೊಡ್ತೀರಾ?
ಹಾಂ.
ಇದು ಲೋನ್ ಏನಾರು ಐತಾ ಗಾಡಿ ಮೇಲೆ?
ಇಲ್ಲ ಸರ್, ಕ್ಲಿಯರೆನ್ಸ್ ಆಗಿದೆ.
ರನ್ನಿಂಗ್ ಎಷ್ಟಾಗಿದೆ?
ಲೆಟ್ರ್ ಬಂದಿಲ್ಲ ಸರ್, ಅದು ಲೆಟ್ರ್ ತೆಗ್ಸ್ಕೊಡ್ತೇನೆ ಎನ್ ಒ ಸಿ.
ಹೌದಾ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಮೂವತ್ತು ಎಂಟು ಸಾವಿರದ ಆರುನೂರು ಆಗಿದೆ.
ಇದು ಡೀಸೆಲ್ ಪೆಟ್ರೋಲ್ ಇದು?
Petrol sir.
Petrol ಗಾಡಿನಾ?
ಹಾಂ ಸರ್.
ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜ್ ಒಂದು ಹದಿಮೂರು ಬರ್ತದೆ ಸರ್.
ಹದಿಮೂರು ಕೊಡ್ತದಾ?
ಹಾಂ ಸರ್.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ?
ಇಲ್ಲ, ಏನು
ಟೈರ್ಗಳು?
ಸ್ಟೆಪ್ನಿ ಒಂದೇ ಸರ್, ಏಯ್ಟಿ ಸೆವೆಂಟಿ.
ಹ್ಞೂ ಹ್ಞೂ ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಹಾಂ. ಲೊಕೇಶನ್ ಕುಷ್ಟಗಿಯಿಂದ ಅಗಲ್ದಾಳ ಅಂತ ಸರ್ ಊರು. ಕುಷ್ಟಗಿ ಬರ್ತದೆ ತಾಲೂಕು.
ಕುಷ್ಟಗಿಯಿಂದ ಎಷ್ಟು ಕಿಲೋಮೀಟ್ರ್? ಹಾಂ.
ಕುಷ್ಟಗಿಯಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಸರ್.
ಹೌದಾ?
ಹಾಂ ಸರ್.
ಇದು ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ರೇಟು ಮೂರು ಸರ್.
ಎಷ್ಟು? ಮೂರು
ಮೂರು.
ಮೂರು ಇಪ್ಪತ್ತಾ? ಹಲೋ.
ಹಲೋ.
ಎಷ್ಟು? ಮೂರು ಲಕ್ಷದ ಇಪ್ಪತ್ತು ಸಾವಿರನಾ?
ಹಾಂ, ಮೂರು ಲಕ್ಷದ ಇಪ್ಪತ್ತು ಸಾವಿರ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಇನ್ನೊಂದು ಒಂದು ಇಪ್ಪತ್ತು ಕಡಿಮೆ ಮಾಡ್ತೇನೆ ಫೈನಲ್.
ಹ್ಞೂ, ಮೂರು ಲಕ್ಷ ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ ಅದು ಕಳ್ಸಿಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಸರ್.
Thank you.